Hi, welcome back to my channel Amrutha Gowda vlogs in Kannada. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮನೇಲಿ ಕೆಲಸ ಇದೆ, ನಾನು ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಕೆಲಸ ಇದೆ, ಬಟ್ಟೆ ಫೋಲ್ಡ್ ಮಾಡಬೇಕು, ಪಾತ್ರೆ ತೊಳಿಬೇಕು, ಅಡುಗೆ ಮಾಡಬೇಕು, ಎಲ್ಲ ಮುಗಿಸ್ಬಿಟ್ಟು ಮತ್ತೆ ನಿಮ್ಮ ಹತ್ರ ಸಿಗ್ತೀನಿ. ಏನು ಅಡುಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಅಡುಗೆ ಎಲ್ಲ ಆದಮೇಲೆ ಮತ್ತೆ ನಿಮಗೆ ವಾಪಸ್ ಸಿಗ್ತೀನಿ, ಏನು ಅಡುಗೆ ಮಾಡಿದೆ ಅಂತ ಹೇಳ್ತೀನಿ. ಓಕೆ, ಅಡುಗೆ ಆದಮೇಲೆ ಸಿಗ್ತೀನಿ ಅಂದವಳು ಏನು ಅಡುಗೆ ಮನೇಲಿ ನಿಂತಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೌದು, ಅಡುಗೆ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಒಂದು ಸ್ವಲ್ಪ ಮಾತಾಡೋಣ ಅಂತ ಅಂದ್ಕೊಂಡೆ. ಏನಪ್ಪ ಅಂದರೆ, ಅದೇ ಯಾರೂ ಸಬ್ಸ್ಕ್ರೈಬ್ ಆಗ್ತಿಲ್ಲ. ನೋಡಿದ್ದೀರಾ, ಕೆಲವೊಬ್ರು ನೋಡಿದ್ದೀರಾ, ನೋಡಿದ್ದು ಕೂಡ ಸಬ್ಸ್ಕ್ರೈಬ್ ಆಗ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಓಕೆ, ಅದು ನಿಮ್ಮಿಷ್ಟ, ನಿಮಗೆ ಬಿಟ್ಟಿದ್ದು. ನಾನೀಗ ಅವರೆಕಾಳು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವರೆಕಾಳು ಮುಳುಗಾಯಿ ಆಲೂಗಡ್ಡೆ ಹಾಕಿ ಅವರೆಕಾಳು ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮನೆ ಏನಿಷ್ಟು ಸೈಲೆಂಟ್ ಇದೆ ಅಂತನಾ? ಇಲ್ಲ, ಸೈಲೆಂಟ್ ಇದೆ ಅಂತ ಅಲ್ಲ, ಮಕ್ಕಳಿಲ್ಲ. ಮಕ್ಕಳು ನಮ್ಮ ಆಂಟಿ ಮನೆಗೆ ಹೋಗಿದ್ದಾರೆ, ಅಲ್ಲೇನೋ ಸ್ವಲ್ಪ ಪೂಜೆ ಇದೆ, ಮುಗಿಸ್ಕೊಂಬರ್ತಾರೆ. ನಾನಿಲ್ಲಿ ಅಡುಗೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ ಅವ್ರು ಬರೋ ಅಷ್ಟರಲ್ಲಿ. ಅದೇ ಸ್ವಲ್ಪ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಂಡ್ರು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದರೆ ಇನ್ನು ಏನು ಹೇಳಬೇಕು ಅಂತ ಗೊತ್ತಾಗ್ತಾಯಿಲ್ಲ. ರೀಸನ್ ಏನು ಸಬ್ಸ್ಕ್ರೈಬ್ ಆಗ್ದಲೇ ಇರೋದಕ್ಕೆ ಅಂತ ನನಗೂ ಗೊತ್ತಿಲ್ಲ. ಮೇ ಬಿ ವಿಡಿಯೋ ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ವೀಡಿಯೋಸ್ ಇಂಟ್ರೆಸ್ಟ್ ಇದ್ದರೆ ಸಬ್ಸ್ಕ್ರೈಬ್ ಆಗ್ತಾರೋ ಏನೋ ಗೊತ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅನ್ನೋದೊಂದು ಕೇಳ್ಕೊತೀನಿ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ವೀಡಿಯೋಸ್ ಬರುತ್ತೆ. ಇನ್ನು ಈಗ ನನ್ನ ಜರ್ನಿನ ಶುರು ಮಾಡಿದ್ದೀನಿ, ಹೋಗ್ತಾ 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 ಹೊಸ ಹೊಸ ವೀಡಿಯೋಸ್ ಬರ್ತಾ ಇರುತ್ತೆ, ಹೊಸ ಹೊಸ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಅದೇ ಸ್ವಲ್ಪ ಲೇಟ್ ಆಗುತ್ತೆ, ಸೊ ಸಬ್ಸ್ಕ್ರೈಬ್ ಆಗಲಿ ಅಂತ ಅಷ್ಟೇ ಕೇಳೋದು, ಅದು ಬಿಟ್ಟರೆ ಇನ್ನೇನು ಕೇಳ್ಕೊಳಕ್ಕಾಗಲ್ಲ. ಅಡುಗೆ ಮಾಡಿಬಿಟ್ಟು ಕಂಪ್ಲೀಟ್ ಫುಲ್ ಅಡುಗೆ ಮಾಡಿಬಿಟ್ಟು ಸಿಗ್ತೀನಿ. ಓಕೆ, ಅವರೆಕಾಳು ಸಾಂಬಾರು ರೆಡಿ ಆಯಿತು. ಇಲ್ಲಿ ಅನ್ನ ಮಾಡಿಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ನನ್ನ ಮಕ್ಕಳಿಗೆ ಹಾಲು ಕೊಡೋಕ್ಕೋಸ್ಕರ ಹಾಲು ಕಾಯಿಸ್ತಾ ಇದ್ದೀನಿ. ಇಲ್ಲಿ ಜಸ್ಟ್ ನಮ್ಮ ಮನೆಯವರು ಈಗ ತಾನೇ ಬಂದರು. ಊಟ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಕೂತ್ಕೊಂಡಿದ್ರೆ ನನ್ನ ಮಕ್ಕಳು ಇಬ್ಬರು ಅಪ್ಪ ಸೆಟ್ ಆಡೋಣ ಸೆಟ್ ಆಡೋಣ ಅಂತ ಕೂರಿಸ್ಕೊಂಡು ಸೆಟ್ ಆಡೋಕ್ಕೋಸ್ಕರ ಕಾಯ್ಕೊಂಡು ಕೂತ್ಕೊಂಡು ಆಟ ಆಡ್ಕೊಂಡು ಕೂತಿದ್ದಾರೆ. ಹಾಯ್, ಬೆಳಗ್ಗೆಯಿಂದ ಸಿಗ್ತೀನಿ ಅಂತ ಅಂದೆ, ಇಲ್ಲ ಆಗಲಿಲ್ಲ ಟೈಮು.
ಮತ್ತೆ ಸಂಜೆಯಿಂದನೇ ಸಿಗ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ಮಾಡಿ ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸಿ, ನಾನು ನಮ್ಮ ಮನೆಯವರು ಸ್ವಲ್ಪ ಟೌನಲ್ಲಿ ಕೆಲಸ ಇತ್ತು, ಟೌನಿಗೆ ಹೋದ್ವಿ. ನಾಳೆ ಅತ್ತೆ ಮನೇಲಿ ಹಬ್ಬ ಇರೋದ್ರಿಂದ ಮಕ್ಕಳಿಗೆ ದೇವಸ್ಥಾನಕ್ಕೆ ಹಾಕ್ಕೊಂಡು ಹೋಗೋ ಥರ ಫ್ರಾಕ್ಗಳಿರಲಿಲ್ಲ. ಸೊ ಅದಕ್ಕೆ ಹೋಗಿ ವಿ ಮಾರ್ಟಿಗೆ ಹೋಗಿದ್ವಿ. ವಿ ಮಾರ್ಟಿಗೆ ಹೋಗಿ ಸಿಂಪಲ್ ಆಗಿರೋದು ಎರಡು ಫ್ರಾಕ್ ತಂದಿದ್ದೀನಿ ನನ್ನ ಮಕ್ಕಳಿಗೆ ನಾಳೆ ಹಾಕ್ಕೊಂಡು ಹೋಗೋಕ್ಕೆ. ತೋರಿಸ್ತೀನಿ, ಒಂದು ಸೆಕೆಂಡ್ ತೋರಿಸ್ತೀನಿ ನೋಡಿ. ಇದೇ ಥರ, ಈ ಥರ ಸಿಂಪಲ್ ಆಗಿದೆ, ಸಾಕು. ದೇವಸ್ಥಾನಕ್ಕೆ ಹಾಕ್ಕೊಂಡು ಹೋಗೋಕ್ಕೆ ಸಾಕು. ಈ ಥರ ಸಿಂಪಲಾಗಿತ್ತೆ. ಸಿಂಪಲಾಗಿರೋದೇ ಸಾಕು ಅಂದ್ಬಿಟ್ಟು ಸುಮ್ಮನೆ ತೊಗೊಂಬಂದೆ. ವಿ ಮಾರ್ಟಿಗೆ ಹೋಗಿದ್ವಿ, ಭದ್ರಾವತಿಯಲ್ಲಿ ವಿ ಮಾರ್ಟಿಗೆ ಹೋಗಿದ್ದೆ. ಮತ್ತು ಅದೇ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರೋರಿಗೆಲ್ಲರಿಗೂ ತುಂಬ thank you ಹೇಳ್ತೀನಿ. ಸಬ್ಸ್ಕ್ರೈಬ್ ಆಗ್ದಲೇ ಸುಮ್ಮನೆ ನೋಡೋಗಿರೋರ್ಗೂ thanks ಹೇಳ್ತೀನಿ. ಯಾಕಂದರೆ ಪಾಪ ಅವ್ರು ಕಷ್ಟಪಟ್ಟು ನನ್ನ ವೀಡಿಯೋ ನೋಡಿ, ಡಾಟಾ ಖಾಲಿ ಮಾಡ್ಕೊಂಡು, ಟೈಮ್ ವೇಸ್ಟ್ ಮಾಡಿ ನನ್ನ ವೀಡಿಯೋ ನೋಡಿದ್ದಾರೆ. ಆದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ okay, thank you so much ಅವರಿಗೂ. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರಿಗೂ thank you ಹೇಳ್ತೀನಿ. ಸಬ್ಸ್ಕ್ರೈಬ್ ಆಗಿರೋರ್ಗೂ thank you ಹೇಳ್ತೀನಿ. ನಾಳೆ ಅತ್ತೆ ಮನೇಲಿ ಹಬ್ಬ ಇದೆ, ಹಬ್ಬಕ್ಕೆ ಬಟ್ಟೆ ಎಲ್ಲ ಜೋಡಿಸ್ಕೊಬೇಕು. ನಾಳೆ ಊರಿಗೆ ಹೋಗ್ತಾ ಇದ್ದೀನಿ, ಭದ್ರಾವತಿ ತಿಮ್ಲಾಪುರ. ಇಲ್ಲೇ ಹತ್ರದಲ್ಲೇ ಇರೋದು, ತುಂಬ ದೂರ ಏನಿಲ್ಲ. ನನಗೂ ನನ್ನ ಅತ್ತೆ ಮನೆ, ಅಮ್ಮ ಮನೆ ಎಲ್ಲಿ ಇಲ್ಲಿ ಎಲ್ಲಿಗೂ ತುಂಬ ದೂರ ಇಲ್ಲ, ಇಲ್ಲೇ ಹತ್ರನೇ. ಹೋಗಿ ಟೂ ಡೇಸ್ ಅಲ್ಲೇ ಇದ್ದು ವಾಪಸ್ ಬರ್ತೀನಿ. ಸೊ ಅಲ್ಲಿ ಅಲ್ಲೇ ಇರ್ತೀವಲ್ಲ, ಅದಕ್ಕೆ ಒಂದೆರಡು ಜೊತೆ ಬಟ್ಟೆಗಳು ಇಟ್ಕೊಂಡು ಹೋಗೋಣ ನನಗೆ ನಮ್ಮ ಮಕ್ಕಳಿಗೆ ಅಂತ ಬಟ್ಟೆಗಳನ್ನ ಜೋಡಿಸ್ಕೊಬೇಕು. ಬಟ್ಟೆಗಳನ್ನ ಜೋಡಿಸ್ಕೊತೀನಿ. ನಾಳೆ ಒಂದೊಳ್ಳೆ ವಿಡಿಯೋ ಸಿಕ್ಕತ್ತೆ. ಯಾಕಂದರೆ ನಿಮ್ಮೆಲ್ಲರಿಗೂ ನನ್ನ ಫ್ಯಾಮಿಲಿನ ಇಂಟ್ರೊಡ್ಯೂಸ್ ಮಾಡ್ತೀನಿ. ಯಾರ್ಯಾರು ಏನೇನಾಗಬೇಕು, ಅವ್ರವ್ರ ನೇಮ್ ಏನು, ಅವ್ರೇನು ಮಾಡ್ತಾರೆ, ಪ್ರತಿಯೊಂದು ತಿಳಿಸ್ಕೊಡ್ತೀನಿ ನಾನು. ನಾಳೆ ಒಳ್ಳೆ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಸಿಗತ್ತೆ ನಿಮಗೆ. ನನ್ನ ಫ್ಯಾಮಿಲಿ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೀನಿ. ಅವ್ರ ಜೊತೆನೂ ವೀಡಿಯೋ ಮಾಡ್ತೀನಿ. ಆದರೆ ಸ್ವಲ್ಪ ನೋಡುವ, ಚಾಲೆಂಜಸ್ ವೀಡಿಯೋ ಏನಾದ್ರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. Okay, thanks, bye. Next ವೀಡಿಯೋದಲ್ಲಿ ಸಿಗ್ತೀನಿ, ಇಂಟ್ರೆಸ್ಟಿಂಗ್ ವೀಡಿಯೋ. ಯಾಕಂದರೆ ನನ್ನ ಫ್ಯಾಮಿಲಿ ಬಗ್ಗೆ ಹೇಳ್ತಿದ್ದೀನಲ್ಲ, ನನ್ನ ಫ್ಯಾಮಿಲಿ ಅಂದರೆ ನನಗೆ ಖುಷಿ ಇದ್ದೇ ಇರುತ್ತಲ್ಲ. So okay guys, bye.